ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ 15. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ Lions Club of Mysuru Golden City Club ವತಿಯಿಂದ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮದ ನಿವಾಸಿಯಾಗಿರುವ ಶ್ರೀಮತಿ ಕೆ.ಎಸ್. ಭಾವನಾ ಹಾಗೂ ಇ. ಸುಂದರೇಶ್ ರವರ ಮಗಳಾದ 12 ವರ್ಷದ ವಯಸ್ಸಿನ ಕುಮಾರಿ ಕೆ.ಎಸ್. ಪೂರ್ವಿಕಾ ಎಂಬುವರಿಗೆ ಬ್ಲಡ್ ಕ್ಯಾನ್ಸರ್ ಇರುವುದರಿಂದ ಇವರ ಚಿಕಿತ್ಸೆಗೆ ಆರ್ಥಿಕ ಧನ ಸಹಾಯ ಮಾಡುವಂತೆ ಪತ್ರಿಕಾಗೋಷ್ಠಿಯ ಮುಖಾಂತರ ಮನವಿಯನ್ನು ಮಾಡಲಾಯಿತು. ಮಗುವಿನ ತಾಯಿಯ ಬ್ಯಾಂಕ್ನ ವಿವರ: KS Bhavana, SBI bank, account number 39333115926, IFSC SBIN0041018 ಇಂತಿದ್ದು, ಇವರಿಗೆ ಆರ್ಥಿಕ ಧನ ಸಹಾಯ ಮಾಡುವಂತೆ ಪತ್ರಿಕಾಗೋಷ್ಠಿಯ ಮುಖಾಂತರ ಮನವಿ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ಕಾರ್ಯದರ್ಶಿ Lion S Pramila, Lion Asha, Lion R Manjunath, Lion Shankar Guru, Karnataka ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಮಗುವಿನ ತಾಯಿ ಶ್ರೀಮತಿ ಭಾವನಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋರಿಗೆ ಈ ಮುಖಾಂತರ ಏನಂತ ಅಂದರೆ, ನನ್ನ ಮಗಳು ಬ್ಲಡ್ ಕ್ಯಾನ್ಸರಿಂದ ನರಳ್ತಾ ಇದ್ದಾಳೆ. ದಯವಿಟ್ಟು ಎಲ್ಲ ಸಹಾಯ ಮಾಡಿ. ತಿಂಡಿ ಕೊಡಿ ಅಂತ ನಿಮಗೆಲ್ಲ ಬೇಡ್ಕೊತೀನಿ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಸಹಾಯ ಮಾಡಿ, ಇಷ್ಟೇ ಕೊಡಿ ಅಂತ ಕೇಳೋದು ನಿಮ್ಮ ಸರಿಪೋರ್ಟೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಲ್ಪ್ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ನಮ್ಮ ಹೇಳಕ್ಕೆ ಏನಿಲ್ಲ, ಹಾಗೆ ಸೋತೋಗ್ಬಿಟ್ಟಿದ್ದೀವಿ. ಎಲ್ಲ ಕಡೆ ಪ್ರಯತ್ನ ಪಟ್ಟಿವಿ, ಎಲ್ಲ ಮಾಡ್ತಾ ಆಗೈತೆ. ಇವರೊಂಚೂರು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತೀವಿ ಅಂತ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಸಹಾಯ ಮಾಡಿಕೊಡಿ. ಅವಳಿಗೊಂದು ಪುನರ್ಜೀವನ ಕೊಟ್ಟಂಗೈತೆ ನಿಮ್ಮ ಕೈಲಿ.
ಈಗ ಅದು ಯಾವಾಗ ಕಾಣಿಸ್ಕೊಳ್ತದೆ?
2020ನೇ ಇಸ್ವಿಲಿ ಗೊತ್ತಾಗಿದ್ದು ನಮಗೆ.
ಏನು ಸುಸ್ತಾಗ್ತಿತ್ತು?
ಅವಳಿಗೆ ಜ್ವರ ಬರ್ತಿತ್ತು, ಮತ್ತೆ ಮೈಯಲ್ಲೆಲ್ಲ ರ್ಯಾಷಸ್ ಐತಿತ್ತು. ಅದನ್ನೆಲ್ಲ ಕರ್ಕೊಂಡೋಗಿ ಸಣ್ಣ ಪುಟ್ಟ ಕ್ಲಿನಿಕ್ಗೆಲ್ಲ ತೋರಿಸಿ, ಚೆಲುವಮ್ಮಕ್ಕೆಲ್ಲ ತೋರಿಸಿ, ಈಗ ಕೋವಿಡ್ ಟೈಮು, ಅವರೆಲ್ಲ ಕಿದ್ವಾಯಿಗೆ ಹೋಗಿ ಅಂತ ಕಳಿಸ್ಕೊಟ್ರು. ಅಲ್ಲೋಗಿ ತೋರಿಸಿದಾಗ ಈ ಥರ ಕಾಯಿಲೆ ಐತಿ ಅಂತ ಹೇಳಿದ್ರು.
ತೋರಿಸು.
ಆಮೇಲೆ ತೋರ್ಸಿದ್ಮೇಲೆ 4 ವರ್ಷ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆ ಟ್ರೀಟ್ಮೆಂಟಲ್ಲಿ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. 9 ತಿಂಗಳು ಚೆನ್ನಾಗಿದ್ಲು. 9 ತಿಂಗಳಾದ್ಮೇಲೆ ಮತ್ತೆ ಕಾಲು ನೋವು ಒಂದು ಕರ್ಕೊಂಡೋಗಿ ತೋರ್ಸೋದಕ್ಕೆ ಮತ್ತೆ ರಿಪೀಟ್ ಆಗೈತೆ, ಈಗ ಬೋನ್ ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ 40ರಿಂದ 45 ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ಕಿದ್ವಾಯಿಲಿ ಆ ಥರ ಫೆಸಿಲಿಟೀಸ್ ಇಲ್ವಂತೆ, ಇದ್ರೂ ಅದು SC ST ಅವ್ರಿಗೆ ಮಾತ್ರ ಅಂತೆ, ನಮ್ಮ ಜನಾಂಗಕ್ಕೆ ಫ್ರೀ ಇಲ್ವಂತೆ. ಅದಕ್ಕೆ NH ಹೋಗಿ ಅಂತ ಕಳಿಸ್ಕೊಟ್ಟಿದ್ದಾರೆ.
BPL card ಇದ್ರೆ ಇದು ಮಾಡ್ಬೋದು.
ಅವೇನೂ ಅಲೋ ಮಾಡಲ್ವಂತೆ, ಬರೀ ಮೆಡಿಸಿನ್ ಮಾತ್ರ ಕೊಡ್ತಾರೆ, ಬೋನ್ ಟ್ರಾನ್ಸಾಕ್ಷನ್ ಇಲ್ಲ ಅಂತ ಹೇಳಿದ್ರು.
ಏನು
6th 7th.
ಈ ದಿನ ನಾವು ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಿದೀವಿ. ವಿಚಾರ ಏನಂತ ಹೇಳಿದ್ರೆ, ಪೂರ್ವಿ ಎಂಬ ಒಂದು 11 ವರ್ಷದ ಮಗುಗೆ ತುಂಬಾ ಬಡ ಕುಟುಂಬದ ಪಾಂಡವಪುರದಲ್ಲಿ ಜೀವನ ಮಾಡ್ತಿದ್ದಾರೆ. ತುಂಬಾ ಬಡ ಕುಟುಂಬದ ಒಂದು ಕುಟುಂಬ ಅವ್ರದ್ದು. ಆ ಮಗುಗೆ ಒಂದು ಬ್ಲಡ್ ಕ್ಯಾನ್ಸರ್ ಆಗಿದೆ. ಆ ಮಗುಗೆ ಒಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿದ್ರೆ 35 ಲಕ್ಷದಿಂದ 40 ಲಕ್ಷ ರೂಪಾಯಿವರೆಗೂ ವೆಚ್ಚಗಳು ಆಗ್ತಾ ಇದೆ. ಸೊ ಅದರಿಂದ ನಾವು ಒಂದು ಪಬ್ಲಿಕ್ನಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಎಲ್ಲ ನಮ್ಮ KARNATAKAದ ಜನತೆಗಳು ಆ ಒಂದು ಬಡ ಕುಟುಂಬ, ನೊಂದಂತ ಬಡ ಕುಟುಂಬಕ್ಕೆ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನೀಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ನಾನು.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮೇಡಮ್ ಅಂದ್ರೆ?
ಸರ್, ನಮಗೆ ಈಗ 3 ದಿನದ ಹಿಂದೆ ಅವರು ಹೇಳಿದ್ರು, ಈ ಥರ ನಮ್ಮ ಮಗುಗೆ ಈ ಥರ ಸಮಸ್ಯೆ ಆಗಿದೆ, ಸೊ ತಮ್ಮ ಕಡೆಯಿಂದ ಏನು ಯಾವ ರೀತಿ ನಮ್ಗೆ ಏನು ದಾರಿ ಕಾಣ್ತಾ ಇಲ್ಲ, ಇಷ್ಟು ಒಂದು ದೊಡ್ಡ ಒಂದು ಅಮೌಂಟು ಬರ್ಸ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿರೋದು ಅಂತ ಹೇಳಿದ್ರು. ಸೊ ನಾವು ಅವರಿಗೆ ಕೌನ್ಸಿಲಿಂಗ್ ಎಲ್ಲ ಕೊಟ್ಟು ಮನೆಗೆ ಹೋಗ್ಬಿಟ್ಟು ಅವರಿಗೆ ಒಂದು ಹಣ್ಣು ಹಂಪಲೆಲ್ಲ ಕೊಟ್ಟು ಅವ್ರಿಗೆ ಒಂದು ಸಣ್ಣ ಒಂದು ಮೆಡಿಸಿನ್ಗೆಲ್ಲ ಒಂದು ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಒಂದು 40 ಲಕ್ಷ ರೂಪಾಯಿ ವೆಚ್ಚ ಆಗ್ತಿರೋದ್ರಿಂದ ಸೊ ನಾವು ಒಂದು ಪಬ್ಲಿಕ್ನಲ್ಲಿ ಈ ವಿಚಾರನ ಇಟ್ಟು ಒಂದು ಪಬ್ಲಿಕ್ನ ಜನತೆ, ನಮ್ಮ KARNATAKA ಜನರು ಒಂದು ಒಳ್ಳೆ ಹೃದಯವಂತರು, ಅವ್ರು ಎಲ್ರಿಗೂ ಕೈ ಹಿಡ್ದಿದ್ದಾರೆ. ಈ ಒಂದು ಬಡ ಕುಟುಂಬದವ್ರಿಗೂ ಒಂದು ಕೈ ಹಿಡಿದು ಅವರಿಗೆ ಒಂದು ಧನ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ ಸರ್.
ನಿಮ್ಮ ಲಯನ್ಸ್ ಸಂಸ್ಥೆಯಿಂದ?
ನಾವು ಲಯನ್ ಸಂಸ್ಥೆಯಿಂದಾನು ಸಹಾಯ ಮಾಡ್ತಾ ಇದ್ದೀವಿ ಸರ್ ನಾವು.
ಎಲ್ಲರಿಗೂ ನಮಸ್ತೆ. ನನ್ನ ಮಗುವಿನ ತಾಯಿ, ನನ್ನ ಮಗಳಿಗೆ ಬ್ಲಡ್ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಿದ್ದಾಳೆ. ದಯವಿಟ್ಟು ಸಹಾಯ ಮಾಡಿ, ತಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ಯಾಕಂದರೆ ನಮ್ಮ ಕಿದ್ವಾಯಿಲಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ ಈಗ. ಅಲ್ಲಿ ಇಲ್ಲಿ BMT ವ್ಯವಸ್ಥೆ ಇಲ್ವಂತೆ ಅವ್ರಿಗೂ. ಅದಕ್ಕೇನೆ ನಮ್ಮನ್ನ ನಾರಾಯಣ ಹೃದಯಾಲಯ ಆಸ್ಪತ್ರೆ NH ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ನಾವು ಎಲ್ಲನೂ ಮಾಹಿತಿ ಕೇಳಕ್ ಹೋದೋದಕ್ಕೆ ಅವರು 30ರಿಂದ 40 ಲಕ್ಷ ದುಡ್ಡಾಗುತ್ತೆ ಅಂತ ಹೇಳಿದ್ರೆ ಅಷ್ಟು ಹಣನ ನಮ್ಮ ಕೈಲಿ ಒದಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ನೀವು ಧನ ಸಹಾಯ ಮಾಡಿ ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊಳ್ತೀನಿ.
ಲಯನ್ಸ್ ಸಂಸ್ಥೆಯವ್ರು ನಿಮ್ಗೆ ಯಾವಾಗ ಪರಿಚಯ ಆದ್ರು? ಯಾವ ರೀತಿ ಇದೆ?
ನನ್ಗೆ ಈಗ ಒಂದು 3-4 ದಿನದಿಂದ ಪರಿಚಯ ಇದ್ರು. ಹಿಂಗೇನೆ ಎಲ್ಲಾರನ್ನೂ ವಿಚಾರಿಸ್ತಿದ್ದೋ, ಹಿಂಗೆ ಯಾರಾದರೂ ಸಹಾಯ ಮಾಡೋರು ಇದ್ರೆ ಹೇಳಿ ಅಂತ. ಅವಾಗ ಯಾರೋ ಹಿಂಗೆ ಅವರೇ ಹೋಗಿ ಮಾತಾಡಿ ಅವ್ರ ಜೊತೆ ಆಗ್ಬೋದು, ಅವರಿಂದ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಮಾಹಿತಿ ನೀಡಿದ್ರು. ಅವಾಗ ಹೋಗಿ ಅವ್ರನ್ನ ಭೇಟಿ ಫೋನ್ ಮಾಡಿ ಭೇಟಿ ಮಾಡೋದಕ್ಕೆ ಅವ್ರ ಮನೆಗೆ ಬಂದು ಎಲ್ಲ ನಮ್ಮೆಲ್ಲ ವಿಚಾರಣೆ ಮಾಡಿ ನೋಡಿ ನಮಗೂ ಸಮಾಧಾನ ಹೇಳಿ ನಾವಿದ್ದೀವಿ, ನಮ್ಮ ಕೈಲಿ ಆದಷ್ಟು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಮುಂದಾಗಿದ್ದಾರೆ ಅವರು.
ಈಗ ನಿಮ್ಮೂರು ಶಾಸಕರನ್ನಾರು ಭೇಟಿ ಮಾಡಿ ಏನಾರು?
ಅವ್ರನ್ನು ಭೇಟಿ ಮಾಡಿದ್ದೋ, ಅವರು ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಅವರು ನಮ್ಮ ಕೈಗೆ ಸಿಕ್ಕಿಲ್ಲ, ಅವರೆಲ್ಲ ಫಾರಿನ್ಗೆ ಹೋಗಿದಾರಂತೆ. ಅದರಿಂದ ನಮ್ಗೆ ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ. ಅವ್ರು ಬಂದ್ಮೇಲೆ ಅವ್ರನ್ನೂ ಇನ್ನೊಂದ್ಸಲಿ ಭೇಟಿ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಪಾಪ ಏನು ಓದ್ತಾ ಇದ್ದಮ್ಮ?
ಏನ್ ಹೇಳಕ್?
ಅವ್ರು 7th standard, 6th ಈಗ 7th.
ಅವಳಿಗೆ 12 ವರ್ಷ.
Lions Club of Golden City ಅಧ್ಯಕ್ಷ ಆದಂಥ ಸುರೇಶ್ ಗೋಲ್ಡ್ ಅವರು ನಿನ್ನೆ ನನಗೆ ಕರೆಯನ್ನ ಮಾಡಿ ಒಂದು ವಿಚಾರವನ್ನು ಹೇಳಿದ್ರು. ಪೂರ್ವಿ ಅಂತ ಒಂದು ಮಗು, ಬಹಳ ಚಿಕ್ಕ ಮಗು, 12 ವರ್ಷದ ಮಗು ಕ್ಯಾನ್ಸರಿಂದ ಬಳಲ್ತಾ ಇದೆ, ಬ್ಲಡ್ ಕ್ಯಾನ್ಸರಿಂದ. ಅದರ ಅಂಗವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದು ಧನ ಸಹಾಯವನ್ನು ಸಾರ್ವಜನಿಕರಿಂದ ಕರಿಬೇಕು ಅಂತ. ಇಲ್ಲೇ ಅವ್ರ ತಾಯಿ ಆದಂಥ ಇಲ್ಲಿ ಭಾವನಾ ಅವರಿದ್ದಾರೆ. ಇವ್ರದ್ದು ಅಕೌಂಟ್ ನಂಬರ್ ಸಹ ಕೊಟ್ಟಿದೆ. ಈಗ ತಾನೇ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ದೃಶ್ಯ ಮಾಧ್ಯಮ ಪತ್ರಿಕೆಗಳಿಗೆ ಹೇಳಿದೆ. ದಯಮಾಡಿ ಯಾರು ಟಿವಿಗಳನ್ನ ನೋಡ್ತಾ ಇದ್ದಾರೆ ಮೈಸೂರಿನಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಹೃದಯವಂತ ಕನ್ನಡಿಗರು, ಏನು ಈ ಮಗುಗೆ ಒಂದು 40ರಿಂದ 45 ಲಕ್ಷ ಖರ್ಚಾಗುತ್ತೆ ಬ್ಲಡ್ ಕ್ಯಾನ್ಸರ್ಗೆ ಅಂತ ಹೇಳಿದ್ದಾರೆ. ಇನ್ನೂ ಓದಿ ಬಾಳಿ ಬದುಕಬೇಕಾದಂಥ ಮಗು, ಭಾಳ ಎಷ್ಟು ಮುದ್ದು ಆಗಿದೆ ಮಗುನ ನೋಡಿದ್ರೆ. ದಯಮಾಡಿ ತಾವೆಲ್ಲ ಅವರ ಒಂದು ಬಡ ಕುಟುಂಬದಿಂದ ಕೂಲಿನಾಲಿ ಮಾಡೋ ಕೆಲಸದಿಂದ ಬಂದಿರೋದ್ರಿಂದ ಅವ್ರಿಗೆಲ್ಲ ಅಷ್ಟೊಂದು ಹಣವನ್ನು ಒದಗಿಸ್ಲಿಕ್ಕೆ ಆಗ್ತಿಲ್ಲ. ಅವರು ಬೇರೆ ಬೇರೆ ಸಂಘ ಸಂಸ್ಥೆಗಳು ದೊಡ್ಡ ಕಿದ್ವಾಯಿನಲ್ಲೆಲ್ಲ ಕೇಳಿದ್ದಾರೆ. ಅಲ್ಲಿ ಇವರ ಮೀಸಲಾತಿಗೆ ಬರಲ್ವಂತೆ SC STಗೆ ಅನುದಾನಗಳು ಸಿಗುತ್ತೆ, ಅದಕ್ಕೆ ನಮ್ಮ ಜನಾಂಗಕ್ಕೆ ಸಿಗಲ್ಲ ಅಂತೆಲ್ಲ ಪಾಪ ಹೇಳಿ ಇದು ನೋವನ್ನು ತೋಡ್ಕೊಂಡ್ರು. ಆ ಒಂದು ನಿಟ್ಟಿನಲ್ಲಿ ಅವರು ಸಡನ್ ಆಗಿ ಈಗ ಶೀಘ್ರವೇ ದುಡ್ಡು ಹೊಂದಿಸ್ಬೇಕು ಅಂತ ಅಂದ್ಕೊಂಡು Lions Golden City Suresh Gold ಅವ್ರನ್ನ ಭೇಟಿ ಮಾಡಿದ್ದಾರೆ. ಅವರು ಈಗ ಕರ್ಕೊಂಡ್ಬಂದು ಒಂದು ಮೈಸೂರಿನಲ್ಲಿ ಬಂದು ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮ ಇದರಲ್ಲೆಲ್ಲ ಹೇಳಿ ಸಾರ್ವಜನಿಕ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ ಮಾಡಿಸ್ಕೊಡ್ತೀವಿ ಅಂತ ಭರವಸೆನ ಕೊಟ್ಟಿದ್ದಾರೆ. ಆ ಒಂದು ಅಂಗವಾಗಿ ಅವ್ರ ತಾಯಿ ಎಲ್ಲ ಇಲ್ಲಿದ್ದಾರೆ. ದಯಮಾಡಿ ತಾವೆಲ್ಲ ಏನು ನಮ್ಮ ರಾಜ್ಯದ ಬಂಧುಗಳಿದ್ದೀರಾ, ಹೃದಯವಂತ ಬಂಧುಗಳು, ಇವರಿಗೆ ಆದಷ್ಟು ಧನ ಸಹಾಯವನ್ನು ಮಾಡಿ ಆ ಮಗು ಒಂದು ಮತ್ತೆ ಮೊದಲಾಗೆ ಓಡಾಡಿಕೊಂಡು ಚೆನ್ನಾಗಿ ಒಂದು ಭವಿಷ್ಯನ ಕಟ್ಕೊಳ್ಳಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.